ನಮಸ್ತೆ ಗೆಳೆಯರೇ, ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಂಪಾರ್ಟೆಂಟ್ ಡೇಟಾ ಏನಾನು ಬರ್ತಾ ಇದೆಯಾ? See this one. First of all, first Gift Nifty show cause ಮಾಡ್ತಾ ಇದೆ minus fifty two point. So we are about open minus fifty two ಅಂದ್ರೆ ಹಾರ್ಡ್ಲಿ ಫ್ಲಾಟ್ ಅಂತ ತಿಳ್ಕೊಳ್ತೀರಿ, because hardly market ಏನಾಗಿದೆ ನೆಗೆಟಿವ್ ಆಗಿ ಓಪನ್ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ ಇಂಪಾರ್ಟೆಂಟ್ ನೋಡ್ಕೋಬೇಕಾಗಿರೋ ಡೇಟಾ ಏನಪ್ಪಾ ಅಂದ್ರೆ ಎ ಡಿ ಆರ್ಗಳು. ಸೊ ಇಂಪಾರ್ಟೆಂಟ್ ಎ ಡಿ ಆರ್ಗಳು ಏನೇನಾಗಿದೆ? ಇನ್ಫೋಸಿಸ್ ಎ ಡಿ ಆರ್ ನಮ್ಮ ಮಾರ್ಕೆಟ್ನಲ್ಲಿ ನೆಗೆಟಿವ್ ಆಗಿ ಕ್ಲೋಸ್ ಆಗಿದ್ದು ಇಲ್ಲಿ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. H D F C bank three point seven four percent ನಮ್ಮ ಮಾರ್ಕೆಟ್ನಲ್ಲಿ ಕ್ಲೋಸ್ ಆಗಿದ್ದು ಟೂ ಪಾಯಿಂಟ್ ಟೂ ಪರ್ಸೆಂಟ್ ಅಷ್ಟೇ. So I C C bank one point eight percent ನಮ್ಮ ಮಾರ್ಕೆಟ್ನಲ್ಲಿ ಕ್ಲೋಸ್ ಆಗಿದೆ, ಇಲ್ಲಿ ಒನ್ ಪಾಯಿಂಟ್ ಫೋರ್ ಪರ್ಸೆಂಟ್. ಒಟ್ನಲ್ಲಿ BANK NIFTY ಸಮ್ವಾಟ್ ಪಾಸಿಟಿವ್ ಅನ್ನೋ ಡೇಟಾ ಗೊತ್ತಾಗ್ತದೆ. Whereas Wipro close about one point five percent plus ಆಗಿದೆ, ಬಟ್ ಇಲ್ಲಿ one point two nine. So mixed reaction ಇದೆ. ಸೊ that's why flat ಕಾಣಿಸ್ತಾ ಇದೆ ಮಾರ್ಕೆಟ್ ಇವತ್ತು ಓಪನಿಂಗ್. ಓಕೆ, ಸೊ ಇದೆಲ್ಲ ಆದ್ಮೇಲೆ ಎಫ್ ಐದವರು ಡಿ ಐದವರು ಏನ್ ಮಾಡ್ತಾ ಇದ್ದಾರೆ? Look at here, suddenly they have turned positive in F I I. Nine thousand nine forty seven the cash market buy ಮಾಡಿದ್ದಾರೆ. ಸೊ ವೆರಾಸ್ ಡಿ ಐದವ್ರು ನೋಡ್ಕೋಬಹುದು, they sold about six thousand nine hundred seven crore. Okay, so ಗೊತ್ತಾಗೋದೇನಪ್ಪಾ ಅಂದ್ರೆ after the long selling continuously F ಐದವ್ರು ಏನ್ ಮಾಡಿದ್ದಾರೆ ಸರ್, ಬೈ ಬ್ಯಾಕ್ ಮಾಡ್ಕೊಂಡಿದ್ದಾರೆ. Okay, so market could be up trend ಆಗುತ್ತಾ ಡೌನ್ ಟ್ರೆಂಡ್ ಆಗುತ್ತಾ ಈಗ ನೀವು ಥಿಂಕ್ ಮಾಡಿ sir. So anyway, check out this one. F ಐದವ್ರು by ಮಾಡ್ತಂದ್ರೆ usually it's good for the economy and for the market also. Okay, market ಇನ್ನೊಂದ್ ಎರಡು ದಿನ ಹೋಲ್ಡ್ ಮಾಡ್ಬೋದು, ಆಮೇಲೆ ಮಾರ್ಕೆಟ್ ಮೇಲೆಗಡೆ ಹೋಗ್ಬೋದು. That's why market flat ಆಗಿ ಓಪನ್ ಆಗಿದೆ. ಸೊ ಇಂಪಾರ್ಟೆಂಟ್ ಪಾಯಿಂಟ್ ನಿಮಗೆ ಕಲ್ಸೋದಿದೆ ಅಂತ ತಿಳಿಸೋದಿದೆ ಏನಪ್ಪಾ ಅಂದ್ರೆ, ಇವತ್ತು ಸ್ಟಾಕ್ ಮಾರ್ಕೆಟ್ ಒಳಗಡೆ ಇಂಪಾರ್ಟೆಂಟ್ ನ್ಯೂಸ್ ಬರ್ತಾ ಇದೆ. ನೀವು ಎನ್ ಡಿ ಟಿ ಪ್ರಾಫಿಟ್ ಹೋಗಿ ಚೆಕ್ ಮಾಡ್ಬೋದು. These are the stocks ಯಾವ ನಿಮಗೆ ನ್ಯೂಸ್ ಅಲ್ಲಿ ಇದೆ ಅಂತ. ಇಂಟರ್ ಗ್ಲೋಬ್ ಏವಿಯೇಷನ್ ಆಗಲಿ, ಸ್ಪೈಸ್, ಜೊಮ್ಯಾಟೊ, ಅಶೋಕ್ ಬಿಲ್ಡ್ಕಾನ್, ಈ ರೀತಿ ಕೆಲವೊಂದು ಸ್ಟಾಕ್ಸ್ ಗಳಿದೆ. ಇಂಪಾರ್ಟೆಂಟ್ ಆಗಿ ಏನ್ ಕಲ್ಸ್ಲಿಕ್ಕೆ ಹೋಗ್ತಿದ್ರೆ ಅಂತ bulk deals. Okay, see bulk deals ನ ನೋಡ್ಕೊಂಡ್ಬಿಟ್ಟು ನೀವು ಏನಾದ್ರು ಡಿಸಿಷನ್ ತಗೋಬೋದಾ? Yes, why not. See this ಒಳಗಡೆ ಪಿ ಬಿ ಎಸ್ ಸಿ ಒಳಗಾಗ್ಲಿ, ಕಲ್ಯಾಣ್ ಜ್ಯುವೆಲರ್ಸ್ ಒಳಗಾಗಲಿ, ಒಬೆರಾಯ್ ರಿಯಲ್ಟಿ ಆಗಲಿ, ಓರಿಯಂಟ್ ಟೆಕ್ನಾಲಜಿ ಆಗಲಿ, ಒಂದು ಕೆಲವೊಂದು ಪಾಯಿಂಟ್ ನ ನೀಟಾಗಿ ಓದ್ಕೊಳ್ಳಿ. ಕಲ್ಯಾಣ್ ಜ್ಯುವೆಲರ್ಸ್ ನಲ್ಲಿ U B S principal capital trust ದವರು ಎಪ್ಪತ್ತೆರಡು ಲಕ್ಷದ ಓಕೆ ಎಷ್ಟೋ ಶೇರ್ಗಳನ್ನ ಮಾರಾಟ ಮಾಡಿದ್ದಾರೆ at six ninety eight crore piece. Okay, so bulk deals ಈ ರೀತಿ ಆದಾಗ ಚಾರ್ಟ್ ಕೂಡ ಯಾವ ರೀತಿ ಕಾಣುತ್ತೆ, literally come and check here. So ನಾನು ಏನ್ ಮಾಡ್ತೀನಿ, ಒಂದು ಎಕ್ಸಾಂಪಲ್ಗೋಸ್ಕರ ಕಲ್ಯಾಣ್ ಜ್ಯುವೆಲರ್ಸ್ ಹಾಕ್ತೀನಿ. ಸೊ ಆವಾಗ ನಿಮಗೆ ಹ್ಯೂಜ್ ಆಗಿ ಹ್ಯೂಜ್ ಆಗಿ ವಾಲ್ಯೂಮ್ಸ್ ಕಾಣುತ್ತೆ. ಸಿ, ಹ್ಯೂಜ್ ಆಗಿದೆ ಸರ್. ಟ್ವೆಂಟಿ ಫೈವ್ ನವೆಂಬರ್ ಎಷ್ಟಿದೆ ವಾಲ್ಯೂಮ್, ಹಿಂದ್ಗಡೆ ಕಂಪೇರ್ ಮಾಡಿದ್ರೆ ಹೆವಿ ಆಗಿದೆಯಾ? ಓಕೆ, ಸೊ ಇದನ್ನ ಐದು ನಿಮಿಷದಲ್ಲಿ ನೋಡ್ಕೊಳ್ಳಿ ಸರ್, ಚಾರ್ಟ್ ಯಾವ ರೀತಿ ನಿಮ್ಗೆ ಕಾಣುತ್ತೆ ಅಂತ. ಲಿಟ್ರಲಿ ಮಾರ್ಕೆಟ್ ಒಳಗಡೆ ಹೆವಿಯೆಸ್ಟ್ ವಾಲ್ಯೂಮ್ ಅನ್ನು ಕಾಣ್ತಾ ಇದೆ ಸರ್, ರೈಟ್? ಸೊ ಇವಾಗ ಬಲ್ಕ್ ಅಂಡ್ ಬ್ಲಾಕ್ ಡೀಲ್ಸ್ ಆದಾಗ ಯೂಶುವಲಿ ಈ ರೀತಿ ಹೆವಿಲಿ ವಾಲ್ಯೂಮ್ ಕ್ರಿಯೇಟ್ ಆಗ್ತದೆ. ಸೊ ಸ್ಮಾರ್ಟ್ ಮನಿ ಇಲ್ಲಿ ಬೈ ಅಥವಾ ಸೆಲ್ ಮಾಡ್ತಾ ಇರ್ತಾರೆ. So be careful here. So ಅನ್ನೋ ಒಂದು ಪಾಯಿಂಟ್ ಅನ್ನ ನೀವು ಅರ್ಥ ಮಾಡ್ಕೊಳ್ತೀರಿ ಬಲ್ಕ್ ಅಂಡ್ ಬ್ಲಾಕ್ ಡೀಲ್ಸ್ ನೋಡಿ. ಅಂಡ್ ಅದ್ರೊಳಗಡೆ ನೀವೇನಾದ್ರೂ ಇನ್ವೆಸ್ಟೆಡ್ ಮಾಡಿದ್ರೆ you have to take care of those things. In case sell ಮಾಡ್ತಾ ಇದ್ರೆ ಯಾವ ಪ್ರೈಸ್ ಮಾಡ್ತಿದ್ದಾರೆ ಅಂಡ್ ಕಂಟಿನ್ಯೂ ಸೆಲ್ ಮಾಡ್ತಾರ ಅನ್ನೋದು ಇಂಪಾರ್ಟೆಂಟ್ ಇದೆ. ಓಕೆ, ಇವೆಲ್ಲ ಡೇಟಾಗಳನ್ನ ನೋಡ್ಕೊಂಡಿದ್ರಿ, ನೀವು ಕಲ್ತ್ಕೊಂಡಿದ್ರಿ.
So economic calendar ಪ್ರಕಾರ ಮಾರ್ಕೆಟ್ ಒಳಗಡೆ ಇವತ್ತು ಕನ್ಸ್ಯೂಮರ್ ಕಾನ್ಫಿಡೆನ್ಸ್ ಡೇಟಾ ಬರುತ್ತೆ, U S and new home sales data ಬರುತ್ತೆ. This will be playing very important ಇದ್ರೊಳಗೆ ಕಂಪೇರ್ ಮಾಡಿದ್ರೆ. So we can think that one. ಅದ್ರ ಜೊತೆಗೆ ನೆಕ್ಸ್ಟ್ ಓಕೆ ಬುಧವಾರ ನಾಳೆ ಬರ್ತಾ ಇರೋದು ಎಫ್ ಎಂ ಸಿ ಮೀಟಿಂಗ್, ಅಂದ್ರೆ ಫೆಡರಲ್ ಮೀಟಿಂಗ್ ಏನೋ ನಡೀತಾ ಇರುತ್ತೆ. ಸೊ ಅದ್ರ ಮೇಲೆ G D P data, initial jobless claims data, so ಇವೆಲ್ಲ ಯು ಎಸ್ ಬರ್ತಾ ಇರುತ್ತೆ. ಯೂಶುವಲಿ ನಮ್ಮ ಮಾರ್ಕೆಟ್ ನಲ್ಲಿ ಇಫೆಕ್ಟ್ ಇದೆ. And crude oil inventory data. Okay, so U S oil ನಲ್ಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಕ್ರೂಡ್ ಆಯಿಲ್ ನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ, come and check here. So U S oil check ಮಾಡ್ತೀನಿ, ಡೇ ಆಂಗಲ್ ಒಳಗಡೆ ಅಥವಾ ಫೋರ್ ಅವರ್ಸ್ ಅಲ್ಲಿ ಹಾಕ್ಲಿಕ್ಕೆ ಹೋಗ್ತೀನಿ. So market has rejected from the rejection trend line. Okay, market ನಲ್ಲಿ ಮೇಜರ್ ಸಪೋರ್ಟ್ ಆಗಿ ಕಾಯ್ತಾ ಇರೋದು ಈ ಸದ್ಯದ ಮಟ್ಟಿಗೆ ಸಿಕ್ಸ್ಟಿ ಸೆವೆನ್ ಡಾಲರ್. ಓಕೆ, ಇದನ್ನ ನಾವು ಇಂಡಿಯನ್ ಮಾರ್ಕೆಟ್ಗೆ ಕಂಪೇರ್ ಮಾಡ್ಕೊಂಡ್ರೆ look at here, we have rejected from six thousand and we are having the support here five thousand eight hundred. ಅದನ್ನ ಬಿಟ್ಟರೆ ಡೈರೆಕ್ಟ್ ಆಗಿ ನಾವು ಕಾಯ್ತಾ ಇರೋದು five thousand six hundred fifty level. Okay, so ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಿಮಗೆ ಲೋವರ್ ಹೈಸ್ ಕೊಡ್ತಾ ಇದ್ರೆ you can sell on rise ಅನ್ನೋ ಸ್ಟ್ರಕ್ಚರ್ ಈಗ ಕ್ರಿಯೇಟ್ ಆಗಿದೆ till five thousand six fifty. Okay, gold ಅಲ್ಲಿ ಸ್ಟಡಿ ಮಾಡೋಣ, ಯಾವ ರೀತಿ ಥಿಂಕ್ ಮಾಡ್ತೀರಿ. ಸೊ ಸದ್ಯದ ಮಟ್ಟಿಗೆ ಗೋಲ್ಡ್ ಅಲ್ಲಿ ನೋಡ್ಕೊಂಡ್ರೆ ಓಕೆ, ಫೋರ್ ಅವರ್ ಚಾರ್ಟ್ ಪ್ರಕಾರ important earlier level value area, that is two thousand six sixty. Okay, break down ಮಾಡಿದೆ. And one more major valuable area, that is about two six thousand forty. And ಮಾರ್ಕೆಟ್ನಲ್ಲಿ ಸದ್ಯದ ಮಟ್ಟಿಗೆ ಹೋಲ್ಡ್ ಮಾಡಿರೋ ಲೆವೆಲ್ ಸಪೋರ್ಟ್ ಅಂತ ವರ್ಕ್ ಮಾಡ್ತಾ ಇದ್ದಾರೆ, that is two thousand six hundred. In case market ಈ ಸಲ ಮತ್ತೆ ಏನಾದರೂ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಲೆವೆಲ್ನ ಬ್ರೇಕ್ ಡೌನ್ ಮಾಡಿದ್ರೆ ನಿಜ ಆದರೆ we are slipping till two five four zero and down side level ಅಂತಿದೆ. So here make or break level ಇದೆ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಲ್ಲಿ. ಎಸ್, ಮಾರ್ಕೆಟ್ ವ್ಯಾಲ್ಯೂ ಏರಿಯಾದಲ್ಲಿ ಸೆಲ್ಲಿಂಗ್ ಅಥವಾ ಬೈಯಿಂಗ್ ಆಗುತ್ತೆ ಅನ್ನೋದನ್ನ ಅಬ್ಸರ್ವೇಷನ್ ಮಾಡಬೇಕಾಗಿದೆ. ದೋ ಮಾರ್ಕೆಟ್ ಈಗ ಡೌನ್ ಟ್ರೆಂಡ್ ಇದೆ. ಇದನ್ನೇ ಸೇಮ್ ಟು ಸೇಮ್ ನಾವು ಏನ್ ಮಾಡ್ತೀವಿ, ಗೋಲ್ಡ್ ಒಳಗಡೆ ನಮ್ಮ ಮಾರ್ಕೆಟ್ ಒಳಗೆ ಕಂಪ್ಯಾರಿಸನ್ ಮಾಡ್ತೀವಿ. In case market seventy four thousand six hundred level ನ ಬ್ರೇಕ್ ಡೌನ್ ಆಗ್ತಾ ಇದ್ರೆ we are trying for the seventy three thousand levels in the near future. So ಈ ರೀತಿ ಗೋಲ್ಡ್ ಕೂಡ ಅರ್ಥ ಮಾಡ್ಕೊಂಡಿದ್ದೀರಿ. ಸೊ ಕೆಲವೊಂದು ಸ್ಟಾಕ್ಗಳನ್ನ ಒಬ್ಬೊಬ್ರು ಕೇಳಿದ್ದಾರೆ, J sir like J P power ಬಗ್ಗೆ ಡಿಸ್ಕಷನ್ ಮಾಡಿ. ಸೊ ಫಂಡಮೆಂಟಲಿ ಅಂಡ್ ಟೆಕ್ನಿಕಲ್ ಎರಡು ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡೋಣ. J P power, okay, Jaiprakash power ventures limited. Okay, ಎಷ್ಟಿದೆ ಸರ್? ಹದಿನಾರು ರೂಪಾಯಿ ಇದೆ, ಬುಕ್ ವ್ಯಾಲ್ಯೂ ಹದಿನೇಳು ರೂಪಾಯಿ ಇದೆ. ಸೊ ಆಸ್ ಆಫ್ ನಾವು ನೋಡ್ಕೊಂಡ್ರೆ ಇದನ್ನ R O R O C ನೋಡ್ಕೊಂಡ್ರೆ ಹತ್ತು ಹತ್ತರ ಮೇಲೆಗಡೆ ಇರಬೇಕು. Yes, we have fourteen twenty twelve. And this one sales growth ಹನ್ನೊಂದು ಪರ್ಸೆಂಟ್ ಆಗ್ತಾ ಇದೆ, ಚೆನ್ನಾಗಿದೆ. ಇಂಟ್ರೆಸ್ಟ್ ಕವರೇಜಸ್ ಐದು ಫೈವ್ ಪಾಯಿಂಟ್ ಸೆವೆನ್ ಫೋರ್ ಇದೆ, ಚೆನ್ನಾಗಿದೆ. ಐದಕ್ಕಿಂತ ಮೇಲ್ಗಡೆ ಇರಬೇಕು. P G ratio less than two ಇರಬೇಕು, ಚೆನ್ನಾಗಿದೆ. So everything is past here. So ಕೆಳಗಡೆ ಬಂದು ಕ್ಯಾಶ್ ಫ್ಲೋ ನೋಡೋಣ ಸರ್. ಕ್ಯಾಶ್ ಫ್ಲೋ ನೋಡ್ಕೊಂಡ್ರೆ ರೈಟ್ ನಾವು ಇದು ಪಾಸಿಟಿವ್ ಇದೆ. What about investors? Investor ನೋಡ್ಕೊಂಡ್ರೆ that is only a problem here because promoters very less here and public is high. The only problem ಇಲ್ಲಿ ರಿಸ್ಕ್ ಇದೆ, ಒಂದು ಹದಿನಾರು ರೂಪಾಯಿ ಅಂತ ರಿಸ್ಕ್ ಇದೆ. You can try to invest here. So ಹದಿನಾರು ರೂಪಾಯಿ ರಿಸ್ಕ್ ತಗೊಂಡು ನಾನು ಇನ್ವೆಸ್ಟ್ ಮಾಡ್ತೀನಪ್ಪ ಅಂದ್ರೆ yes, you can go on with the fundamental thinking here. So next question ಇರೋದು ಇನ್ನೊಂದು ಏನಪ್ಪಾ ಅಂದ್ರೆ ಎಸ್, ರಿಲಯನ್ಸ್ ಇಂಡಸ್ಟ್ರಿ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಇರ್ತೀವಿ ಡೈಲಿ ಡೈಲಿ ಸ್ಟಾಕ್ಸ್ ಒಳಗಡೆ. And C D S L share ಬಗ್ಗೆ ಕ್ವೆಶನ್ ಕೇಳಿದ್ದಾರೆ. C D S L, so C D S L okay, Central Deposit Service Limited monopoly ಇದ್ದಂಗೆ. ಓಕೆ, ಮಾರ್ಕೆಟ್ನಲ್ಲಿ ಆರ್ ಒ ಸಿ ಆರ್ ನೋಡ್ಕೊಂಡ್ರೆ ಹತ್ತತ್ರ ಇರಬೇಕು, ನಮಗೆ ಮೂವತ್ತು ಮೂವತ್ತಿದೆ ಆಸ್ಪಾಸ್. ಸೊ ಈಗ ಬುಕ್ ವ್ಯಾಲ್ಯೂ ಪ್ರಕಾರ ಮಾರ್ಕೆಟ್ನಲ್ಲಿ ಇದು ಕಾಸ್ಟ್ಲಿ ಇದೆ, that's only point. Okay, too much costly, twenty one times.
ಓಕೆ, ಸೇಲ್ಸ್ ಗ್ರೋತ್ ಚೆನ್ನಾಗಿ ಆಗ್ತಾ ಇದೆ ಸರ್, ತರ್ಟಿ ಟೂ ಪರ್ಸೆಂಟ್ ಆಸ್ಪಾಸಲ್ಲಿ ಆಗ್ತಾ ಇದೆ. ಸೊ ಡಬಲ್ ಅಂದ್ರೆ ನಾ I can pay for sixty four also P. So sixty one ಇದೆ, ಓಕೆ, ಪ್ರಿಫರಬಲ್ ಇದೆ. ಸೊ ನಮಗೆ ಬೇಕಾಗಿರೋ ಟೆಕ್ನಿಕಲಿ ಲೆವೆಲ್ ಮಾರ್ಕೆಟ್ ಅಲ್ಲಿ ನಮಗೆ ಚೀಪ್ ಆಗಿ ಸಿಗ್ಬೇಕು ಅಷ್ಟಾಗಿದೆ. ಇನ್ನ ಎಲ್ಲ ಚೆನ್ನಾಗಿದೆ, ಬಟ್ ಬುಕ್ ವ್ಯಾಲ್ಯೂ ಪ್ರಕಾರ ಕಾಸ್ಟ್ಲಿ ಇದೆ because higher demand. So technical chart ನೋಡ್ಕೊಂಡ್ರೆ ವೆದರ್ ಮಾರ್ಕೆಟ್ ನಮಗೆ ಚೀಪ್ ಆಗಿ ಸಿಗ್ಬೋದು ಅನ್ನೋದು ನೀಟಾಗಿ ನೋಡ್ಕೊಡ್ರಿ. Central Deposit Limited here, C D S L. ನಾವು ಡೇ ಆಂಗಲ್ ಸ್ವಿಚ್ ಮಾಡೋಣ. ಸೊ ಸ್ವಿಚ್ ಮಾಡಿ ಮಾರ್ಕೆಟ್ ಏನ್ ಮಾಡುತ್ತಾ ಇದೆ ಅಂತ ನೋಡೋಣ. ಸಿ, ಮಾರ್ಕೆಟ್ ಈಗ ರೇಂಜ್ ಕ್ರಿಯೇಟ್ ಮಾಡಿ ಕುತ್ಕೊಂಡಿದ್ದಾರೆ. Okay, range create is upper side is this one, about fifteen ninety seven sixteen hundred, and the bottom ನಲ್ಲಿ ಒಂದು ಟ್ರೆಂಡ್ ಲೈನ್ ನೀವು ಡ್ರಾ ಮಾಡಬಹುದು ನೀಟಾಗಿ. That's one here. So market ಈ ಝೋನ್ ಒಳಗಡೆ ಇದರ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ರೇಂಜ್ ಟ್ರೇಡಿಂಗ್ ಮಾಡ್ತಾ ಇರುತ್ತೆ. ಒಟ್ನಲ್ಲಿ ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ಮಾಡಿದ್ರೆ ನಿಮ್ಗೆ ಕಾಣ್ತಾ ಇರೋದು ascending triangle pattern. Ascending triangle pattern ಪ್ರಕಾರ ನಾವು ಟಾರ್ಗೆಟ್ ಮಾಡೋದು ಎಷ್ಟು ಮಾಡ್ತೀವಿ ಅಂದ್ರೆ ಯೂಶಲಿ ಈ ರೇಂಜ್ ನ ಟಾರ್ಗೆಟ್ ಮಾಡ್ತೀವಿ. That is you can push it to, okay, ಇದನ್ನೇ ನಾವು ಸೇಮ್ ಟು ಸೇಮ್ ಏನ್ ಮಾಡ್ಬೋದು, ಕಾಪಿ ಪೇಸ್ಟ್ ಈ ಕಡೆ ಇಲ್ಲಿಗೆ ತೊಗೊಂಡ್ರೆ ಸೊ ಬ್ರೇಕ್ಔಟ್ ಆದ್ರೆ ನೈನ್ಟೀನ್ ಹಂಡ್ರೆಡ್ ಅಥವಾ ನೈನ್ಟೀನ್ ಥರ್ಟಿ ಸೆವೆನ್ ಟ್ರೈ ಮಾಡ್ಬೋದು. In the mean time stop loss ಇಲ್ಲಿ ಬ್ರೇಕ್ಔಟ್ ಆಗ್ತಾ ಇದ್ರೆ ಸ್ಮಾಲ್ ಎಸ್ ಎಲ್ ಸಿಗುತ್ತೆ, ಇಲ್ಲ ಅಡ್ವಾನ್ಸ್ ಆಗಿ ಎಂಟ್ರಿ ಆಗ್ತಾ ಅಂದ್ರೆ you will have a wider stop losses here. So ಇಲ್ಲ ಮಾರ್ಕೆಟ್ ನಲ್ಲಿ ನಾವು ಆಲ್ರೆಡಿ ತಗೊಂಡು ಕೂತ್ಕೊಂಡಿದ್ವಿ ಅಂದ್ರೆ you just hold sir. Market breakout ಆದ್ರೆ ಒಂದು ಚೆನ್ನಾಗಿರೋ ಮೊಮೆಂಟ್ ಸಿಗುವ ಸಾಧ್ಯತೆ ಇದೆ, because seller momentum ಬರ್ ಬರುತ್ತಾ ಕಡಿಮೆ ಆಗ್ತದೆ, ವಾಲ್ಯೂಮ್ ಆಂಗಲ್ ಅಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ಸೊ ವೆದರ್ ಬಾಯಿಂಗ್ ಬರ್ತಾ ಇದೆ ಅದು ಕೂಡ ಇಲ್ಲ. ಸೊ ಮಾರ್ಕೆಟ್ ಇದನ್ನ ಬ್ರೇಕ್ ಆಗುವವರೆಗೂ ವೇಟ್ ಮಾಡೋದು ಒಳ್ಳೇದು. ಇಲ್ಲ ಇನ್ ಕೇಸ್ ಬೈ ಮಾಡಿದ್ರೆ ಇದನ್ನ ನೀವು ಸ್ಟಾಪ್ ಲಾಸ್ ಇಟ್ಕೊಳ್ತೀರಿ. ಹದಿನಾಲ್ಕು ನೂರು ಬ್ರೇಕ್ ಡೌನ್ ಆದ್ರೆ it's going to go down side till about eleven hundred twelve hundred level. Okay, so C D S L ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಕೆಲವೊಂದು stock M G L stock ಬಗ್ಗೆ ಇತ್ತು. Okay, M G L, M G L. So M G L Mahanagar Gas Limited. Okay, M G L stock. So ನೋಡ್ಕೊಳ್ಳಿ sir, book value five sixty ಇದೆ. ಓಕೆ, ಸೊ ಡಬಲ್ ಇದೆ, ನೋ ಪ್ರಾಬ್ಲಮ್. ಬರೀ ಎರಡೇ ಪಟ್ಟ ಇರೋದ್ರಿಂದ ಚೆನ್ನಾಗಿದೆ ಬೈ ಮಾಡಲಿಕ್ಕೆ. So sales growth seventeen point five percent and R O C and R O E about twenty twenty percent ಇರೋದ್ರಿಂದ ಚೆನ್ನಾಗಿದೆ. ವೇರಾಸ್ ಇಂಟ್ರೆಸ್ಟ್ ಕವರೇಜ್ ಕೂಡ ಚೆನ್ನಾಗಿದೆ, because more than five ಇರಬೇಕು, ನೂರ ಇಪ್ಪತ್ತೆರಡು ಇದೆ. P G less than two ಇರಬೇಕು, ಚೆನ್ನಾಗಿದೆ. So everything is good good ಅನ್ನೋ ಪ್ರಕಾರ ನೆಕ್ಸ್ಟ್ ನೋಡೋದು ಸರ್ ಇನ್ವೆಸ್ಟರ್ಸ್ ನೋಡ್ಕೊಳ್ಳಿ. Okay, promoters is less and public is also less. So F I D activity run company ಇದೆ. So might be and even government ಕೂಡ ಇಂಟ್ರೆಸ್ಟೆಡ್ ಇರೋದ್ರಿಂದ this one is good company ಅಂತ ಅನಿಸ್ತಾ ಇದೆ. ವೇರಾಸ್ ಕ್ಯಾಶ್ ಫ್ಲೋ ನೋಡ್ಕೊಂಡ್ರೆ yes sir, we have positive here. So ಒಟ್ನಲ್ಲಿ ಎಲ್ಲವೂ ಓಕೆ ಅನಿಸ್ತಾ ಇದೆ. ಇವನ್ ಸೇಲ್ಸ್ ಕೂಡ ನೋಡ್ಕೊಂಡ್ರೆ, ಸೊ ಸೇಲ್ಸ್ ಗ್ರೋತ್ ಕೂಡ ನೋಡ್ಕೊಂಡ್ರೆ yes sir, we have growing compoundly very nice here. ಅದ್ರ ಜೊತೆಗೆ ಸ್ಟಾಕ್ ಸ್ವಲ್ಪ ಇನ್ನೂ ಇಫೆಕ್ಟ್ ಆಗಬೇಕಾಗಿದೆ, ಅಂದ್ರೆ ಮೇಲೆಗಡೆ ಹೋಗ್ಬೇಕು ಅನ್ನೋ ಚಾನ್ಸ್ ಇದೆ. ಸೊ ಅದನ್ನ ಟೆಕ್ನಿಕಲ್ ನೋಡ್ಕೊಂಬಿಡಿ, then you will have a better picture. Okay, M G L stock ನೋಡ್ಕೊಂಡ್ರೆ ಸದ್ಯದ ಮಟ್ಟಿಗೆ ಸಿಕ್ಕಾಪಟ್ಟೆ ಬಿದ್ದುಬಿಟ್ಟಿದೆ. Okay, and because of so many reasons ಇರ್ಬೋದು. ಸೊ ವೀಕ್ಲಿ ಆಂಗಲ್ ಇಂದ ನೋಡ್ಕೊಂಡ್ರೆ we are having at the support here. ಯಾವ ರೀತಿ ಟ್ರೆಂಡ್ ಲೈನ್ ಪ್ರಕಾರ ಎಸ್ ಸಪೋರ್ಟ್ ಎಲ್ಲ ಬ್ರೇಕ್ ಡೌನ್ ಆಗಿದೆ. ಓಕೆ, ಈಗ ಬಾಟಮ್ ಅಲ್ಲಿ ಮೇಜರ್ ಲೆವೆಲ್ ಎಲ್ಲಿ ಕಾಯ್ತಾ ಇದೆ ಅಂದ್ರೆ around this one, that is around eight hundred. Okay, so in case market ಇದು ಒಂದು ವ್ಯಾಲ್ಯೂನ ನೀವು ಕ್ರಿಯೇಟ್ ಮಾಡ್ಕೋಬಹುದು, that's here. Okay, that's about twelve hundred and seventeen. Okay, market in case ಹೆಂಗಿದ್ರು ಬ್ರೇಕ್ ಡೌನ್ ಮಾಡಿದಾನಲ್ಲ ಸರ್, ಇದನ್ನ ರೀಟೆಸ್ಟ್ ಮಾಡಿ ಬೆಳೆಬಹುದು ಅನ್ನೋ ಪಾಸಿಬಿಲಿಟಿ ಇದೆ. ಇಲ್ಲ, ಸಿಚುವೇಶನ್ ಲೋವರ್ ಆಗೋದಿಲ್ಲ. ಮಾರ್ಕೆಟ್ ಟ್ವೆಲ್ ಹಂಡ್ರೆಡ್ ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದ್ರೆ it's a preferable to go for the higher lows ಮಾಡ್ತಾ ಇದ್ರೆ ಟಾರ್ಗೆಟ್ ಅಬೌಟ್ ಸಿಕ್ಸ್ಟೀನ್ ಹಂಡ್ರೆಡ್ ವರೆಗೂ with stop loss in case turn ಆದ್ಮೇಲೆ ಅರೌಂಡ್ ಲೆವೆನ್ ಏಯ್ಟಿ ಸೆವೆನ್ ಅಥವಾ ಟ್ವೆಲ್ ಹಂಡ್ರೆಡ್ ಹತ್ರ ಟಾರ್ಗೆಟ್ ಅಥವಾ ಇಡ್ತೀರಿ ಅಂಡ್ ಟ್ರೇಡ್ ಮಾಡ್ತೀರಿ. This is how you analyse, because M G L stock looking like somewhat good. Okay, anyway ಮಾರ್ಕೆಟ್ನಲ್ಲಿ ಕ್ವಾರ್ಟರ್ಲಿ ರಿಸಲ್ಟ್ ಕೂಡ ಹೆಚ್ಚು ಕಡಿಮೆ ಆಗಿರ್ತದೆ, ಬಟ್ ಓವರ್ ಆಲ್ ನಾವು ಥಿಂಕ್ ಮಾಡಿದ್ರೆ yes, it's going good right now. Okay, so ಎಲ್ಲ ಆಂಗಲ್ ಅಲ್ಲಿ ಫಂಡಮೆಂಟಲ್ ಟೆಕ್ನಿಕಲ್ ಆಂಗಲ್ ಎಂ ಜಿ ಎಲ್ ಕೂಡ ಓಕೆ ಇದೆ. ಸೊ ನೆಕ್ಸ್ಟ್ ನೋಡೋಣ. ಸೊ because of expiry ನಾನೇನು ಎಕ್ಸ್ಪೆಕ್ಟ್ ಮಾಡ್ತೀನಪ್ಪ ಅಂದ್ರೆ ಆಪ್ಷನ್ಸ್, ಸ್ಪೆಷಲಿ ಸ್ಟಾಕ್ ಆಪ್ಷನ್ಸ್ನ ಬೈ ಮಾಡ್ಲಿಕ್ಕೆ ಹೋಗಬೇಡಿ sir. Because in case buy ಮಾಡಿದ್ರೆ ನಿಮಗೆ ಫಿಸಿಕಲ್ ಡೆಲಿವರಿ ಅಥವಾ ಮಾರ್ಜಿನ್ ಹೆಚ್ಚಿನ ರಿಕ್ವೈರ್ಮೆಂಟ್ ಬಗ್ಗೆ ಕಿರಿಕಿರಿ ಶುರು ಆಗುತ್ತೆ. ಆ್ಯಂಡ್ ಇಂಪಾರ್ಟೆಂಟ್ ಆಗಿ ಸ್ಟಾ ಕೆಲವೊಂದು ಸ್ಟಾಕ್ಸ್ಗಳು ಕೂಡ ಕೆಲವೊಂದು ರೌಂಡ್ ನಂಬರ್ಗೆ ಅಟ್ರಾಕ್ಟ್ ಆಗೋದ್ರಿಂದ ಸ್ವಲ್ಪ ಸ್ಲೋ ಮೊಮೆಂಟಮ್ ಆಗೋ ಸಾಧ್ಯತೆ ಇರೋದ್ರಿಂದ ಜಾಸ್ತಿ ಸ್ಟಾಕ್ಸ್ ಬಗ್ಗೆ ನಾನು ಯಾವುದು ಡಿಸ್ಕಷನ್ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಈ ಎಕ್ಸ್ಪೈರಿ ಮುಗಿದ್ಮೇಲೆ ಸ್ಟಾಕ್ಸ್ ಬಗ್ಗೆ ಇಂಟ್ರಾಡೇ ಡೆಲಿವರಿ ಅಥವಾ ಇಂಟ್ರಾಡೇ ಟ್ರೇಡಿಂಗ್ ಯಾವ ರೀತಿ ಮಾಡ್ತೀರ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಆಸ್ ಆಫ್ ನಾವು ಗ್ಲೋಬಲ್ ಇವೆಂಟ್ಸ್ಗಳನ್ನೆಲ್ಲ ನೋಡ್ತಾ ಇದ್ರೆ, ಗಿಫ್ಟ್ ನಿಫ್ಟಿ ಅದೆಲ್ಲ ನೋಡ್ತಾ ಇದ್ರೆ, we are open to open flat to negative ಅಥವಾ ಫ್ಲಾಟ್ ಆಗಿ ಓಪನ್ ಆಗುವ ಸಾಧ್ಯತೆ ಹೆವಿ ಇದೆ. ಅಂಡ್ ಮಾರ್ಕೆಟ್ ನಲ್ಲಿ ನಾವು ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ನಿಫ್ಟಿ ಒಳಗಡೆ important level twenty four thousand three fifty ಏನಾದರೂ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದ್ರೆ then only easy momentum ಇದೆ. ಇಲ್ಲ ಅಂದ್ರೆ market within the range about twenty four thousand to twenty four three hundred ಒಳಗಡೆ ಇರುವ ಸಾಧ್ಯತೆ ಹೆವಿ ಇದೆ. ಸೊ ಅವಾಗ ಬೌಂಡ್ರಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಥವಾ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ವರ್ಕೌಟ್ ಮಾಡುವ ಸಾಧ್ಯತೆ ಇದೆ. So be careful, market twenty four three fifty breakout ಆದ್ರೆ ಮಾತ್ರ ಈಸಿ ಟ್ರೇಡ್ ಇದೆ. ಓಕೆ, ವಿಡಿಯೋ ಇಷ್ಟ ಆಗಿರ್ಬೋದು, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much.